ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ನಂಜನಗೂಡು ನಗರದಲ್ಲಿ ಮುಳ್ಳೂರು ನಾಗರಾಜ್ ಅವರ ರಸ್ತೆ ನಾಮಫಲಕ ಉದ್ಘಾಟನೆ. ಮೈಸೂರು ಜಿಲ್ಲೆ ನಂಜನಗೂಡು ನಗರದ ಭಾರ್ಗವಿ ಚಿತ್ರಮಂದಿರದ ಹತ್ತಿರ ಸಾಹಿತಿಗಳು, ಚಿಂತಕರು ಮತ್ತು ಹೋರಾಟಗಾರರಾದ ಮುಳ್ಳೂರು ನಾಗರಾಜ್ ರವರ ರಸ್ತೆ ನಾಮಫಲಕವನ್ನ ಶನಿವಾರ ನಂಜನಗೂಡು ಕ್ಷೇತ್ರದ ಜನಪ್ರಿಯ ಯುವ ಶಾಸಕರಾದ ದರ್ಶನ್ ಧ್ರುವನಾರಾಯಣ್ ರವರು ಅನಾವರಣಗೊಳಿಸಿ ನಂತರ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ನಡೆದ ವೇದಿಕೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನ ಉದ್ದೇಶಿಸಿ ಮಾತನಾಡಿದರು. ಕನ್ನಡದ ಪ್ರಮುಖ ಸಾಹಿತಿಗಳಲ್ಲಿ ಮುಳ್ಳೂರು ನಾಗರಾಜ್ರವರು ಒಬ್ಬರಾಗಿದ್ದು, ಅವರು ಕವಿ, ಕಾದಂಬರಿಕಾರ, ಚಿಂತಕ ಮತ್ತು ದಲಿತ ಚಳುವಳಿಯ ನಾಯಕನಾಗಿ ಪ್ರಸಿದ್ಧರಾಗಿ ಸಾಮಾಜಿಕ ನ್ಯಾಯಕ್ಕಾಗಿ ಹೋರಾಟ ನಡೆಸಿ ಅವರ ಬರಹಗಳು ಮತ್ತು ಹೋರಾಟಗಳು ಸಮುದಾಯದ ಹಕ್ಕುಗಳಿಗಾಗಿ ಪ್ರೇರಣೆಯಾಗಿ ಅವರ ಸಾಹಿತ್ಯವು ಇಂದಿಗೂ ಪ್ರಸ್ತುತವಾಗಿದೆ ಅಂತ ತಿಳಿಸಿದರು. ಈ ವೇಳೆ ಮಾಜಿ ಶಾಸಕರಾದ ಕಳಲೆ ಕೇಶವಮೂರ್ತಿ, ನಗರಸಭಾ ಅಧ್ಯಕ್ಷರಾದ ಶ್ರೀಕಂಠಸ್ವಾಮಿ, ಉಪಾಧ್ಯಕ್ಷರಾದ ರಿಯಾನಾ ಬಾನು, ಮುಳ್ಳೂರು ನಾಗರಾಜ್ ರವರ ಧರ್ಮಪತ್ನಿ ಪುಟ್ಟಲಕ್ಷ್ಮಮ್ಮ, ಆನಂದ್ ಶಂಕರ್, ಸಿಎಂ ನರಸಿಂಹಮೂರ್ತಿ, ಅಪ್ಪುಗೆರೆ ಸೋಮಶೇಖರ್ ಅವರು, ಮಹಾದೇವಸ್ವಾಮಿಯವರು, ನಾಗೇಶ್ ರಾಜ್ರವರು ಸೇರಿದಂತೆ ಹಲವು ಮುಖಂಡರುಗಳು ಮತ್ತು ವಿವಿಧ ಗ್ರಾಮದ ಗ್ರಾಮಸ್ಥರು ಮುಳ್ಳೂರು ನಾಗರಾಜ್ರವರ ಅಭಿಮಾನಿ ಬಳಗದಿಂದ ಹಾಜರಿದ್ದರು. ವರದಿ S Puttaswamy Honnur, news twenty six Kannada, Chamarajanagar.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.